ನಮಸ್ಕಾರ ಎಲ್ರಿಗೂ. ಇವತ್ತು ಅವರೆಕಾಳು ಮಸಾಲೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡುವ. ಅದಕ್ಕೆ ಅರ್ಧ ಈರುಳ್ಳಿ, 2 ಟೊಮೆಟೊ, ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಒಂದು 4 ಲವಂಗ ಮತ್ತು ಒಂದು ಸಣ್ಣ ಚಕ್ಕೆ, ಮಸಾಲೆ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ತಗೊಂಡಿದ್ದೇನೆ. ಹಾಗೆ ಒಂದು ಬದನೆಕಾಯಿ ಮತ್ತು ಒಂದು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನಾನು ಇಷ್ಟು ಅವರೆಕಾಳನ್ನು ಇವತ್ತು ಯೂಸ್ ಮಾಡ್ತಿದ್ದೇನೆ. ಸುಮಾರು 1.25 ಪಾವಿನಷ್ಟು ಉಂಟು ಇದರಲ್ಲಿ. ಮೊದಲಿಗೆ ನಾವು ಈ ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಚೆಂದ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಅದು ಬ್ರೌನ್ ಕಂದು ಬಣ್ಣ ಬರುವವರೆಗೂ ಬೇಯಬೇಕು. ಇದು ಕಂದು ಬಣ್ಣ ಬರುವವರೆಗೂ ಬೇಯಲಿ, ಅಷ್ಟರಲ್ಲಿ ರುಬ್ಕೊಳ್ಳಿಕ್ಕೆ ನಾವು ರೆಡಿ ಮಾಡಿಕೊಳ್ಳುವ. ಕಾಯಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು, ಮಸಾಲೆ ಪುಡಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಇದಿಷ್ಟು ಹಾಕಿ ರುಬ್ಕೊಳ್ಳುವ. ಈರುಳ್ಳಿ ಕಂದು ಬಣ್ಣ ಬಂದಿದೆ. ಈಗ ಇದನ್ನು ಇದಕ್ಕೆ ಹಾಕ್ಕೊಂಡು ಪುನಃ ರುಬ್ಬಿಕೊಳ್ಳುವ. ಆಗಿದೆ. ಈಗ ಕುಕ್ಕರಿಗೆ ಈ ರುಬ್ಬಿಕೊಂಡದ್ದನ್ನು ನಾವು ಹಾಕ್ಕೊಳ್ಬೇಕು. ಇದನ್ನು ಎಷ್ಟು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಹಾಗೆ ಇದಕ್ಕೆ ನಾವು ಅವರೆಕಾಳು ಮತ್ತು ಕಟ್ ಮಾಡಿಟ್ಕೊಂಡಿರುವಂತಹ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸಬೇಕು. ನೋಡಿ, ಇದೀಗ ಕುದಿ ಬಂದಿದೆ ನೋಡಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್, 3ರಿಂದ 4 ವಿಷಲ್ ಬರಿಸ್ತೇನೆ ನಾನು. ನನಗೆ ಅವರೆಕಾಳು ತುಂಬ ಚೆಂದ ಬೆಂದ್ರೇ ಇಷ್ಟ ಆಗೋದು. ಆಗಿದೆ ಇದೀಗ. ಅವರೆಕಾಳು ಚೆಂದ ಬೆಂದಿದೆ.
ಇದು ಈಗ ಚೆಂದ ಕುದಿ ಬಂದರೆ ಆಯಿತು. ಅವರೆಕಾಳು ಮಸಾಲೆ ಸಾಂಬಾರ್ ರೆಡಿ.